Welcome back to YouTube channel Jyothi Kadur. ಶ್ರಾವಣದ ನವಗ್ರಹ ಪೂಜೆ ಮಾಡ್ಸೋಣ ಅಂದ್ಕೊಂಡಿದ್ವಿ. 9 ಥರದ ಧಾನ್ಯಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಮನೇಲೇ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ನವಗ್ರಹ ಪೂಜೆ ಮಾಡಿಸ್ತಾ ಇದ್ದೀವಿ. ಎಷ್ಟು ದಿನ ಮನೇಲಿ ಮಾಡಿಸ್ತಾ ಇದ್ವಿ, ಈ ಸರಿ ದೇವಸ್ಥಾನದಲ್ಲಿ ಮಾಡಿಸ್ಬೇಕು ಅಂದ್ಕೊಂಡಿದ್ರು ನಮ್ಮ ಮನೆಯವರು. ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನವಗ್ರಹ ಪೂಜೆ ಮಾಡಿಸಿದ್ದೀವಿ. ಶನೇಶ್ವರ ಮಧ್ಯದಲ್ಲಿ ಶನೇಶ್ವರ ಇದೆ, ಆ ಕಡೆ ಲೆಫ್ಟ್ ಸೈಡು ಗಣಪತಿ ಇದೆ, ರೈಟ್ ಸೈಡು ಆಂಜನೇಯ ಸ್ವಾಮಿ ಇದೆ. ಇಲ್ಲಿ ನವಗ್ರಹ ಪೂಜೆ ಮಾಡಿಸಿದ್ದೀವಿ, ಮನೆಯವರೆಲ್ಲ ಬಂದಿದ್ವಿ. ಬೆಳ್ಳಿ ಕವಚ ಹಾಕಿ ಗಣಪತಿ, ಶನೇಶ್ವರ, ಆಂಜನೇಯ ಸ್ವಾಮಿ ಮೂರು ದೇವರಿಗೂ ಬೆಳ್ಳಿ ಕವಚ ಹಾಕಿ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡ್ರಿ. ಇದು ಆಂಜನೇಯ ಸ್ವಾಮಿ. ಇಲ್ಲಿ ನವಗ್ರಹ ದೇವರುಗಳಿದ್ದಾವೆ. ಇಲ್ಲಿ ಈ ಕಡೆ ಪಕ್ಕದಲ್ಲೇ ಅರಳಿ ಕಟ್ಟೆ ಇದೆ. ಅಲ್ಲೂ ಪೂಜೆ ಮಾಡ್ಕೊಂಡು ಈ ಕಡೆ ಬಂದ್ವಿ ನಾವು. ಅಲ್ಲಿ ತಿಂಡಿ ಕೊಡ್ತಾಯಿದ್ರು. ಹಂಗೆ ತಿಂಡಿ ತಿಂದ್ಕೊಂಡು ಪ್ರತಿ ವಾರ, ಪ್ರತಿ ಶನಿವಾರನೂ ಶ್ರಾವಣದಲ್ಲಿ ತಿಂಡಿ ಊಟ ಸಿಗುತ್ತೆ ಅಲ್ಲಿ. ಹಂಗೆ ತಿಂಡಿ ತಿಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮನೆಯವರೆಲ್ಲ ಹೋಗಿದ್ವಿ ನಾವು. ಶ್ರಾವಣದಲ್ಲಿ ನವಗ್ರಹ ಪೂಜೆ ಮಾಡಿಸಿದ್ರೆ ಮನೆಯವರಿಗೆಲ್ಲರೂ ಒಳ್ಳೇದಾಗುತ್ತೆ ಅಂತ ಮಾಡಿಸಿದ್ದೀವಿ. ಏನಾದರೂ ದೋಷ ಏನಾದರೂ ಇದ್ದರೆ ಈ ಥರ ಮಾಡಿಸಿದ್ರೆ ಪರಿಹಾರ ಆಗುತ್ತಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. Thank you.